ಈ ಸಂದರ್ಭದಲ್ಲಿ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು ಮಾಡಿದಂತಹ ಈ ವ್ಯಾಖ್ಯಾನ ಜುಗೋಪಕುಕ್ಷಿಂಗತ ಅತ್ತ ಚಕ್ರ, ಈ ಶ್ಲೋಕಕ್ಕೆ ಸಂಬಂಧಪಟ್ಟಂತೆ ಅವರು ಮಾಡಿದ ವ್ಯಾಖ್ಯಾನ ಇಲ್ಲಿಗೆ ಮಾತ್ರ ಉಪಯುಕ್ತವಾಗ್ತದೆ ಅಂತ ತಿಳಿಯಬೇಡಿ. ಈ ಬೆಳಕಿನಲ್ಲಿ ಹೇಳಿ ಕೇಳಿ ಅದು ಚಕ್ರ, ಸುದರ್ಶನ ಮಹಾಜ್ವಾಲ ಕೋಟಿ ಸೂರ್ಯ ಸಮಪ್ರಭ, ಆ ಮಹಾಜ್ವಾಲ. ಹೀಗಾಗಿ ಆ ಚಕ್ರ ಶಬ್ದದ ಅರ್ಥದ ಬೆಳಕಿನಲ್ಲಿ ನಾವು ಬಹಳಷ್ಟು ವಿಷಯಗಳನ್ನು ತಿಳಿಯಬಹುದು. ವಿಜಯೀಂದ್ರ ಶ್ರೀಪಾದಂಗಳವರು ಚಕ್ರಮೀಮಾಂಸಾ ಎಂಬ ಗ್ರಂಥದಲ್ಲಿ ಉದಾಹರಣೆ ಮಾಡಿದ ಅನೇಕ ಶ್ರುತಿ ಸ್ಮೃತಿ ಪ್ರಮಾಣಗಳಿವೆ. ಅಥವಾ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ರಾಮಾಮೃತ ಮಹಾರ್ಣವದಲ್ಲಿ ಉದಾಹರಣೆ ಮಾಡಿದಂತಹ ಅನೇಕ ಶ್ರುತಿ ಸ್ಮೃತಿಗಳಿವೆ. ಅಲ್ಲಿ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳಬೇಕು ಅಂತ ಹೇಳುವುದಕ್ಕೋಸ್ಕರ ಆ ಮಹಾನುಭಾವರಾದ ವಿಜಯೀಂದ್ರ ಸ್ವಾಮಿಗಳವರಾಗಲಿ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರಾಗಲಿ ಏನು ಪ್ರಮಾಣಗಳ ಉದಾಹರಣೆ ಮಾಡಿದ್ದಾರೆ, ಅಲ್ಲಿ ಎಷ್ಟೋ ಶ್ರುತಿ ಸ್ಮೃತಿಗಳಲ್ಲಿ ಕೇವಲ ಚಕ್ರದ ಬಗ್ಗೆ ಹೇಳಿದ್ದಾರೆ. ಕೇವಲ ಚಕ್ ಪವಿತ್ರಂತೆ ವಿತತಂ ಬ್ರಹ್ಮಣಸ್ಪತೆ ಪ್ರಭುರ್ಗಾತ್ರಾಣಿ ಪರ್ಯೇಷಿ ವಿಶ್ವತಃ ಅತಪ್ತತನೂರ್ನತದಾಮೋ ಅಶ್ನುತೆ ಶ್ರುತಾಸ ಇದ್ವಹಂತಸ್ತತ್ ಸಮಾಶತ. ಪವಿತ್ರಂ ಪವಿತ್ರಂ ಅನ್ನೋದಕ್ಕೆ ಚಕ್ರ ಅಂತ ಅರ್ಥ. ಹಾಗಾದರೆ ಕೇವಲ ತಪ್ತವಾದ ಚಕ್ರವನ್ನು ಮಾತ್ರ ಧಾರಣೆ ಮಾಡೋದಾ, ಶಂಖವನ್ನು ಧಾರಣೆ ಮಾಡಬಾರ್ದಾ ಅನ್ನುವ ಪ್ರಶ್ನೆ ಬರ್ತದೆ. ಕೆಲವು ಕಡೆಗೆ ಪ್ರಮಾಣಗಳಲ್ಲಿ ಶಂಖ ಚಕ್ರ ಎರಡನ್ನು ಹೇಳಿದ್ದಾರೆ, ಇನ್ನು ಕೆಲವು ಕಡೆಗೆ ಐದು ಆಯುಧಗಳನ್ನು ಹೇಳಿದ್ದಾರೆ. ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ಎಲ್ಲ ಪಕ್ಷಗಳೂ ಉಂಟು ಎಂಬುದಾಗಿ ತಿಳಿಸಿದ್ದಾರೆ. ಐದು ಮುದ್ರಾಧಾರಣೆಗಳನ್ನು ಅಂದರೆ ಶಂಖಚಕ್ರಾದಿ ಐದು ಆಯುಧಗಳನ್ನೂ ಧಾರಣೆ ಮಾಡಬಹುದು, ಶಂಖಚಕ್ರ ಎರಡನ್ನೇ ಧಾರಣೆ ಮಾಡಬಹುದು, ಶಂಖಚಕ್ರ ಎರಡೇ ಆಯುಧಗಳಿಂದ ಐದು ಮುದ್ರೆಗಳನ್ನು ಧಾರಣೆ ಮಾಡಬಹುದು. ಚಾತುರ್ಮಾಸ್ಯ ವ್ರತವನ್ನು ಎಲ್ಲರೂ ಆಚರಣೆ ಮಾಡ್ತಾ ಇದ್ದೀರಿ. ಚಾತುರ್ಮಾಸ್ಯ ಮಹಾತ್ಮ್ಯ ವರಾಹ ಪುರಾಣದಲ್ಲಿ ಬರುವಂತಹ ಚಾತುರ್ಮಾಸ್ಯ ಕಲ್ಪ, ಚಾತುರ್ಮಾಸ್ಯ ಮಹಾತ್ಮ್ಯ ಅಂತ ಪ್ರಸಿದ್ಧವಾದದ್ದು. ಈ ಮಾಸ ಮಹಾತ್ಮ್ಯಗಳನ್ನೆಲ್ಲ ಬಹಳ ಪ್ರಾಚೀನವಾದಂತಹ ಬೇರೆ ಬೇರೆ ಬೆಳಗಾವಿ ಇತ್ಯಾದಿಗಳಲ್ಲಿ, ನಿರ್ಣಯ ಸಾಗರ, ಮುಂಬೈ ಪ್ರೆಸ್ಸಿನೊಳಗೆಲ್ಲ ಹಳೆಯ ಕಾಲದ ಮುದ್ರಣದ ಪುಸ್ತಕಗಳೆಲ್ಲ ಸಿಗ್ತದೆ. ಹಸ್ತಲಿಖಿತ ಪುಸ್ತಕಗಳು ಮೊದಲು, ಆ ಮುದ್ರಣದ ಯುಗ ಬಂದ ಮೇಲೆ ಮುದ್ರಿತವಾಯಿತು, ಅಲ್ಲಲ್ಲಿ ಪ್ರಾಚೀನವಾದ ಪುಸ್ತಕಗಳೆಲ್ಲ ಇತ್ತು. ಆದರೆ ಇತ್ತೀಚೆಗೆ ಬಹಳ ವಿಶೇಷವಾಗಿ ಈ ಎಲ್ಲ ಮಾಸ ಮಹಾತ್ಮ್ಯಗಳನ್ನು ಕನ್ನಡದಲ್ಲಿ ಅನುವಾದ ಮಾಡಿ ನಮ್ಮ ಪಂಚಮುಖಿಯವರು, ಧಾರವಾಡದಲ್ಲಿರುವಂತಹ ಪಂಚಮುಖಿ ಎನ್ನುವವರು ಬಹಳ ಉತ್ತಮವಾದ ರೀತಿಯಲ್ಲಿ ಅವುಗಳನ್ನೆಲ್ಲ ಸಂಗ್ರಹ ಮಾಡಿ ಕನ್ನಡ ಭಾಷೆಯಲ್ಲಿ ಅನುವಾದ ಮಾಡಿ ಮುದ್ರಣ ಮಾಡಿದ್ದಾರೆ. ಪುಸ್ತಕಗಳು ಉಪಲಬ್ಧವಿದೆ, ನೀವೆಲ್ಲರೂ ನೋಡಬಹುದು. ಅಂತಹ ಪಂಚಮುಖಿಯವರು ಮುದ್ರಣ ಮಾಡಿ ಎಲ್ಲ ಕಡೆಗೆ ಪ್ರಚಾರ ಮಾಡಿರುವಂತಹ ಪುಸ್ತಕದಲ್ಲಿ ಈ ಶ್ಲೋಕಗಳು ಇವತ್ತಿಗೂ ನಿಮಗೆ ಉಪಲಬ್ಧವಾಗಿ ಸಿಗತ್ತೆ. ಆ ಚಾತುರ್ಮಾಸ್ಯ ಮಾಹಾತ್ಮ್ಯದಲ್ಲಿ ಚಾತುರ್ಮಾಸ್ಯ ಮಾಹಾತ್ಮ್ಯದಲ್ಲಿ ಸ್ವತಃ ವರಾಹದೇವರು ಹೇಳುವಂತಹ ಮಾತು, ಸಾಕ್ಷಾತ್ ಭಗವಂತನೇ ಹೇಳ್ತಾನೆ. ಚಕ್ರ ಮತ್ತು ಶಂಖ ಇವುಗಳನ್ನು ಎಲ್ಲಿ ಧಾರಣೆ ಮಾಡಬೇಕು ಅಂತ. ಧಾರಯೇ ತಪ್ತ ಚಕ್ರಂಚ ದಕ್ಷಿಣೇ ಬಾಹುಮೂಲಕೆ, ದಕ್ಷಿಣ ಬಾಹುವಿನಲ್ಲಿ ಒಂದು ತಪ್ತ ಚಕ್ರವನ್ನು ಧಾರಣೆ ಮಾಡಬೇಕು ಒಂದು. ಸ್ತನೇಚ ಜಠರೇ ಚೈವ, ಸ್ತನದ ಮೇಲೆ ಒಂದು, ಎರಡು. ಜಠರೇ ಹೊಟ್ಟೆಯ ಮೇಲೆ ಚಕ್ರವನ್ನ, ತಪ್ತ ಚಕ್ರವನ್ನ ಮೂರು. ಇನ್ನೊಮ್ಮೆ ಗಮನಿಸಿ, ಧಾರಯೇ ತಪ್ತ ಚಕ್ರಂಚ, ತಪ್ತವಾದ ಚಕ್ರವನ್ನ ದಕ್ಷಿಣ ಬಾಹು ಮೂಲದಲ್ಲಿ ಒಂದು. ಸ್ತನೇಚ ಜಠರೇ ಚೈವ, ಸ್ತನದ ಮೇಲೆ ಎರಡು, ಹೊಟ್ಟೆಯ ಮೇಲೆ ಮೂರು. ಯಾವುದನ್ನ? ಚಕ್ರವನ್ನೇ, ಬೇರೆ ಬೇರೆ ಆಯುಧಗಳನ್ನಲ್ಲ. ತತಃ ಶಂಖಂತು ಸವ್ಯತಃ, ಎಡಬಾಹುವಿನ ಮೇಲೆ ತಪ್ತವಾದ ಶಂಖವನ್ನು ಧಾರಣೆ ಮಾಡಬೇಕು. ಭುಜಮೂಲೆ ಸ್ತನೇ ಚೈವ ಧಾರಯೇತ್ ಪಂಚಮುದ್ರಿಕಾಂ, ಸ್ತನದ ಮೇಲೂ ಧಾರಣೆ ಮಾಡಬೇಕು. ಈ ರೀತಿ ಐದು ಮುದ್ರೆಗಳನ್ನು, ತಪ್ತ ಮುದ್ರೆಗಳನ್ನು ಧಾರಣೆ ಮಾಡುವ ಕ್ರಮ ಇದೆ ಅಂತ ವರಾಹ ಪುರಾಣದಲ್ಲಿ ತಪ್ತ ಮುದ್ರಾಧಾರಣೆಯ ಬಗ್ಗೆ ತಿಳಿಸುವಾಗ ವರಾಹದೇವರು ಭೂದೇವಿಗೆ ಹೇಳಿರುವಂತಹ ಮಾತು. ಆದ್ದರಿಂದ ಇದರ ಬಗ್ಗೆ ಯಾವ ಸಂಶಯವೂ ಇಲ್ಲ. ಕೇವಲ ಎರಡನ್ನೇ ಧಾರಣೆ ಮಾಡಬಹುದು, ಅದೂ ಸಂಪ್ರದಾಯ ಇದೆ. ತಪ್ ಬಲಭುಜದಲ್ಲಿ ಚಕ್ರ, ಎಡಭುಜದಲ್ಲಿ ಶಂಖ, ತಪ್ತ ಚಕ್ರ ತಪ್ತ ಶಂಖ ಎರಡನ್ನೇ ಧಾರಣೆ ಮಾಡಬಹುದು. ಐದು ಮುದ್ರೆಗಳನ್ನು ಧಾರಣೆ ಮಾಡಬೇಕಾದರೆ ಚಕ್ರ ಮೂರು, ಶಂಖ ಎರಡು, ಈ ರೀತಿಯಾಗಿ ಐದು ಮುದ್ರೆಯನ್ನು ಧಾರಣೆ ಮಾಡಬಹುದು. ಇದಲ್ಲದೆ ಇನ್ನೂ ಬೇರೆ ರೀತಿಯಾಗಿಯೂ ಐದು ಮುದ್ರೆ ಧಾರಣೆ ಮಾಡುವುದು ಉಂಟು. ಇನ್ನೂ ಬೇರೆ ರೀತಿಯಾಗಿ ಐದು ಮುದ್ರೆ ಧಾರಣೆ ಮಾಡುವುದು ಉಂಟು, ಅದನ್ನು ಹೇಳ್ತೇವೆ. ಆದರೆ ಚಕ್ರ ಮೂರು, ಶಂಖ ಎರಡು, ಈ ರೀತಿ ಐದು ಮುದ್ರಾಧಾರಣೆ ಮಾಡುವ ಏನೊಂದು ಕ್ರಮ ಉಂಟೋ ಇದು ಶಾಸ್ತ್ರೀಯ ಕ್ರಮವಲ್ಲ. ಇದು ಕೇವಲ ಇಚ್ಛೆಯಿಂದ ಯಾರೋ ಮಾಡಿಕೊಂಡದ್ದು ಕಲ್ಪಿತ ಅಂತೇನು ಕೆಲವರು ಹೇಳ್ತಾರೋ ಅದು ಸರ್ವಥಾ ಸರಿಯಾದದ್ದಲ್ಲ. ಅದು ವರಾಹದೇವರು ಹೇಳುವಂತಹ ಮಾತು.
ಅಪ್ರಸಿದ್ಧವಾದ ಅನುಪಲಬ್ಧವಾದ ಪ್ರಮಾಣಗಳಲ್ಲಿ ಇರುವಂತಹ ವಚನ ಅಲ್ಲ ಇದು. ಇವತ್ತಿಗೆ ಮುದ್ರಿತರಾದ ಮುದ್ರಿತವಾದ ಅವರ ಶಿಷ್ಯರೇ ಮುದ್ರಣೆ ಮಾಡಿರುವಂತಹ ಚಾತುರ್ಮಾಸ್ಯ ಮಾಹಾತ್ಮ್ಯ ಪುಸ್ತಕದೊಳಗೆ ಅತ್ಯಂತ ಸ್ಫುಟವಾಗಿ ಉಪಲಬ್ಧವಾಗಿರುವಂತಹ ಪ್ರಮಾಣವಾಗಿದೆ. ವರಾಹದೇವರ ಈ ವಚನವನ್ನು ಗಮನಿಸಬೇಕು. ಹೀಗಾಗಿ ಎಲ್ಲ ಮಹಾಜ್ಞಾನಿಗಳು ಬೇರೆ ಬೇರೆ ಮಠಗಳಲ್ಲಿ ಬೇರೆ ಬೇರೆ ರೀತಿಯ ಪದ್ಧತಿಗಳನ್ನು ಅನುಸರಣೆ ಮಾಡಿಕೊಂಡು ಬಂದದ್ದುಂಟು. ಆ ಎಲ್ಲ ಪದ್ಧತಿಗಳಿಗೂ ಆಧಾರ ಇದೆ. ನಮ್ಮ ಮಠದಲ್ಲಿ ಹಾಗೂ ಇನ್ನು ಕೆಲವು ಮಠಗಳಲ್ಲಿ ಬಂದಿರುವಂತಹ ಏನು ಈ ಪಂಚಮುದ್ರಾಧಾರಣದ ಕ್ರಮ ಇದೆ, ಮೂರು ಚಕ್ರ ಎರಡು ಶಂಖ, ಇದು ವರಾಹದೇವರು ಭೂದೇವಿಗೆ ಹೇಳಿರುವಂತಹದ್ದು. ಇದನ್ನೇ ಮೊದಲು ಹೇಳಿದ್ದು, ಮೊಟ್ಟ ಮೊದಲು ಹೇಳಿದ್ದು ಈ ಪಂಚಮುದ್ರಾಧಾರಣ ಕ್ರಮವನ್ನು. ಶಕ್ತಿ ಇಲ್ಲದೆ ಇದ್ದಾಗ ಅಶಕ್ತರಿಗೆ ಎರಡು ಅಥವಾ ಸ್ವೇಚ್ಛೆಯ ಅವರ ಇಚ್ಛೆಗೆ ಅನುಗುಣವಾಗಿಯೂ ಎರಡಾಗಬಹುದು. ಹೀಗೆ ಬೇರೆ ಬೇರೆ ಕಲ್ಪಗಳನ್ನು ಹೇಳಿದ್ದಾರೆ. ಎಲ್ಲರೂ ಮಹಾಜ್ಞಾನಿಗಳು, ಎಲ್ಲ ಪೀಠ ಪರಂಪರೆಯಲ್ಲಿ ಬಂದಂತಹ ಪ್ರಾಚೀನರು, ಜ್ಞಾನಿಗಳು, ಪೂಜ್ಯರು, ಮಾನ್ಯರು. ಹೀಗಾಗಿ ಅವರವರು ಒಂದೊಂದು ಪಕ್ಷಗಳನ್ನು ಇಟ್ಟುಕೊಂಡಿದ್ದಾರೆ. ಕೆಲವರು ಎರಡನ್ನು ಆರಿಸಿಕೊಂಡರು, ಕೆಲವರು ಐದನ್ನು ಆರಿಸಿಕೊಂಡರು, ಎಲ್ಲವೂ ಶಾಸ್ತ್ರೀಯ. ಆದರೆ ಇನ್ನೊಂದನ್ನು ಅಶಾಸ್ತ್ರೀಯ ಅಂತ ಮಾತ್ರ ಹೇಳುವಂತಹ ದಾರಿಗೆ ಹೋಗಬಾರದು. ಐದು ಮುದ್ರೆಗಳು ಅಂತನ್ನುವ ಪಕ್ಷದಲ್ಲಿಯೂ ಕೂಡ ಶಂಖ, ಚಕ್ರ, ಗದಾ, ಪದ್ಮ, ನಾರಾಯಣದ ನಾಮಮುದ್ರಾ, ಹೀಗೆ ಐದು ಅಂತ ವಿಜೇಂದ್ರ ಸ್ವಾಮಿಗಳವರು ಹೇಳಿದ್ದಿಲ್ಲ. ಹಾಗೂ ಪ್ರಮಾಣಗಳಿದ್ರೆ ಅಭ್ಯಂತರ ಇಲ್ಲ. ವಿಜೇಂದ್ರ ಸ್ವಾಮಿಗಳು ಹೇಳಿದ್ದು ಲಲಾಟೇತು ಗದಾಧಾರ್ಯ ಮೂರ್ಧ್ನಿ ಚಾಪ ಶರೌ ತಥಾ, ತಲೆಯ ಮೇಲೆ ಬಾಣ ಬಿಲ್ಲು, ಹೃನ್ಮಧ್ಯೆ ನಂದಕಂಚೈವ ಖಡ್ಗ, ಹೃದಯದಲ್ಲಿ ಶಂಖಚಕ್ರೆ ಭುಜದ್ವಯೇ, ಈ ರೀತಿ ಪಂಚಮುದ್ರೆಗಳನ್ನು ಹೀಗೂ ಒಂದು ಪಕ್ಷ ಇದೆ ಅಂತ ವಿಜಯೇಂದ್ರ ಶ್ರೀಪಾದಂಗಳವರು ಪ್ರಮಾಣ ಪುರಸ್ಸರವಾಗಿ ತಿಳಿಸಿಕೊಟ್ಟಿದ್ದಾರೆ. ಹೀಗೆ ಅನೇಕ ರೀತಿಯ ಪ್ರಮಾಣಗಳುಂಟು. ವಿಷ್ಣು ರಹಸ್ಯದಲ್ಲಿಯೂ ಕೂಡ, ಇದು ವರಾಹ ಪುರಾಣ, ಅದರಂತೆ ವಿಷ್ಣು ರಹಸ್ಯದಲ್ಲಿಯೂ ಕೂಡ ಈ ಪ್ರಮಾಣಗಳ ಉದಾಹರಣೆಯನ್ನು ಕೆಲವರು ಮಾಡಿದ್ದಾರೆ, ವಿಷ್ಣು ರಹಸ್ಯ, ವರಾಹ ಪುರಾಣ ಅಂತ. ಆದರೆ ಅದರೊಳಗಿದ್ದದ್ದು ಹೀಗಿದೆ: ಸದಹೇ ದಕ್ಷಿಣೇ ಬಾಹೌ ಚಕ್ರಂ ಶಂಖಂಚ ವಾಮತಃ, ಚಕ್ರ ಶಂಖ ಎರಡೇ ಹೆಸರು ಹೇಳಿ, ದಕ್ಷಿಣೇ ಬಾಹೌ ಚಕ್ರಂ ಶಂಖಂಚ ವಾಮತಃ ಸ್ತನಯೋರೂರ್ಧ್ವತಶ್ಚಾಪಿ. ಚಕ್ರ ಶಂಖ ಬಲ ಎಡಭುಜಗಳಲ್ಲಿ ಧಾರಣೆ ಮಾಡಿ ಇದೇ ಚಕ್ರ ಶಂಖಗಳನ್ನು ಸ್ತನದ ಮೇಲ್ಭಾಗದಲ್ಲಿಯೂ ಧಾರಣೆ ಮಾಡಬೇಕು. ತಥಾ ಉದರೇ, ಹೊಟ್ಟೆಯ ಮೇಲೂ ಧಾರಣೆ ಮಾಡಬೇಕು ಎಂಬುದಾಗಿ ವಿಷ್ಣು ರಹಸ್ಯ ಪುರಾಣವೂ ಕೂಡ ಸ್ಪಷ್ಟವಾಗಿ ಚಕ್ರಶಂಖಗಳನ್ನೇ, ಚಕ್ರ ಮೂರು ಶಂಖ ಎರಡು, ಈ ಕ್ರಮದಲ್ಲಿಯೇ ಐದು ಧಾರಣೆ ಮಾಡಬೇಕು ಅಂತ ವಿಷ್ಣು ರಹಸ್ಯವೂ ಹೇಳುತ್ತದೆ, ವರಾಹ ಪುರಾಣವೂ ಹೇಳುತ್ತದೆ. ಎರಡೂ ಪ್ರಮಾಣಗಳು ಕೂಡ ಇಷ್ಟು ಸ್ಪಷ್ಟವಾಗಿ ತಿಳಿಸ್ತಾ ಇರುವಾಗ ಯಾವುದೇ ರೀತಿಯ ಶಂಕೆಗೆ ಅವಕಾಶ ಬೇಡ.